ಗೋಧಿ ನಾವು ಯಾವಾಗ ಹಾಕ್ತೀವ ಆಟೋಮೆಟಿಕ್ ಸ್ಟಾರ್ಟ್ ಆಗುತ್ತೆ ನೋಡಿ.
ಫೈನ್.
ಪೂರಾ ಫೈನ್ ಹಿಟ್ಟು ನೋಡಿ ಸರ್, ಪೂರಾ ಪೂರಾ ಫೈನ್ ಹಿಟ್ಟಿದೆ.
ಹೋ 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 ಓಕೆ, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಜೋಳ ಹಿಟ್ಟು, ರಾಗಿ ಹಿಟ್ಟು ಯಾವುದೇ ಇರಲಿ.
ಎಸ್ ಎಸ್ ಯಾವುದು ಹಿಟ್ಟು ಇರ್ಲಿ ಸರ್, ಸೌಂಡ್ಲೆಸ್ ಇದೆ. ನಾವು ಈಗ ಮಿಕ್ಸರ್ ಟೈಪ್ ಆವಾಜ್ ಬರಲ್ಲ, hundred percent soundless machine ಇದೆ.
okay, ಚೇಂಬರ್ ಹಾ,
ಈಗ ಮಷಿನ್ ಚಾಲೂ ಇದೆ. ಈಗ ನಾವು ಡೋರ್ ತೆಗೆದ್ರೆ ಅಕಸ್ಮಾತ್ ಬಂದ್ ಆಗ್ಬಿಟ್ಟು ಆಫ್, hundred percent safe ಇದೆ.
ಅಂದ್ರೆ ಮಕ್ಕಳು ಏನಾದ್ರು ಮುಟ್ಟಿದ್ರೆ safe
ಕರ್ನಾಟಕದಲ್ಲಿ ಮೊಟ್ಟ ಮೊದಲ ನೇರವಾಗಿ ಉತ್ಪಾದಕರಿಂದ ನೇರವಾಗಿ ಗ್ರಾಹಕರಿಗೆ ಇದು ಕೊಡುವಂತ ಒಂದು ವ್ಯವಸ್ಥೆ ಮಾಡಿದ್ದೇವೆ.
ರೈತರಿಂದ. Okay
ರೈತ ಮಿತ್ರ ಮತ್ತು MAHALAXMI SMART ಮನೆ ಹಿಟ್ಟಿನ ಗಿರಣಿ.
ಓಕೆ
ರೈತರಿಗೆ ಕಸ್ಟಮರ್ಗೆ ನಾವು ಏನ್ ಡಿಸೈನ್ಸ್ ಮಾಡಿ ಕೊಡ್ತೇವೆ, ಅವ್ರು ಯಾವ ಡಿಸೈನ್ಸ್ ಬೇಕಾಗತ್ತೆ ಡೈರೆಕ್ಟ್ ನಾವು ಕುರಿಯರ್ ಥ್ರೂ ನಾವು ಕಳಿಸ್ಕೊಡ್ತೇವೆ.
okay okay
ಇದ್ರೊಳಗೆ ನಮ್ದು ಸಿಕ್ಸ್ ಪಾರ್ಟ್ ಕಟ್ಟರ್ ಬರುತ್ತೆ. ಎಲ್ಲ ಮಾಡೆಲ್ಗೆ ನಾಲ್ಕು ಪಾರ್ಟ್ ಕಟ್ಟರ್ ಕೊಟ್ಟಿದ್ದೇವೆ, ಇದು ಸಿಕ್ಸ್ ಪಾರ್ಟ್ ಕಟ್ಟರ್ ಕೊಟ್ಟಿದ್ದೇವೆ.
okay six part ಬರುತ್ತೆ.
ಆ ಸಿಕ್ಸ್ ಪಾರ್ಟ್ ಕಟ್ಟರ್ ಪೂರಾ ಫ್ರಿಜ್ ಟೈಪ್ ಡೋರ್, ಪೂರಾ ಹಂಡ್ರೆಡ್ ಪರ್ಸೆಂಟ್ ಲುಕ್ ಕೊಟ್ಟಿದ್ದೇವೆ.
ಓಕೆ Okay,
Twenty five M M door ಬರುತ್ತೆ ಇದು, hundred percent twenty five M M ಎಲ್ಲ ಟೋಟಲಿ ನಾವು ಮನೆ ಒಳಗೆ ಎಲ್ಲ ಮಾಡ್ಬೋದು.
ಓ ರಾಗಿ, ಜೋಳ. ಓಕೆ ಸರಿ. ಹಾಯ್ ಸರ್, ನಮಸ್ತೆ ಸರ್.
ನಮಸ್ಕಾರ ಸರ್.
ಈಗ ನಿಮ್ಮ ಮಹಾಲಕ್ಷ್ಮಿ ಹಿಟ್ಟಿನ ಗಿರಣಿಗೆ ಬಂದಿದ್ದೀನಿ. ಸೊ ಇವತ್ತು ಕೃಷಿ ಮೇಳ ನಡೀತಾ ಇದೆ. ಸೊ ವಿಡಿಯೋ ಶೂಟಿಂಗ್ ಮಾಡಕ್ ಬಂದಿದ್ದೀನಿ ಸರ್. ಫಸ್ಟ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಸರ್ ನನ್ನ ಹೆಸರು ಕೃಷ್ಣ ಅಂತ, ನಾವು MAHALAXMI SMART employee.
ಓಕೆ Okay,
Okay, ಆದ ನಂತರ ನಮ್ದು ಮೊಟ್ಟ ಮೊದಲ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ರೈತರ ನೇರವಾಗಿ ಉತ್ಪಾದಕರಿಂದ ನೇರವಾಗಿ ಗ್ರಾಹಕರಿಗೆ ಇದು ಕೊಡುವಂತ ಒಂದು ವ್ಯವಸ್ಥೆ ಮಾಡಿದ್ದೇವೆ.
ರೈತರಿಂದ. Okay okay
ರೈತ ರೈತ ಮಿತ್ರ ಮತ್ತು MAHALAXMI SMART ಮನೆ ಹಿಟ್ಟಿನ ಗಿರಣಿ.
ಓಕೆ,
ಓಕೆ, ಆದ ನಂತರ ಎಲ್ಲಾ ಡಿಸೈನ್ಸ್ ಇದೆ ಸರ್, ತುಂಬಾ designs ಇದೆ, ಫುಲ್ ಡಿಸೈನ್ಸ್ ಇದೆ.
look wise designs ಏನ್ ಸರ್ ಒಂದೊಂದು ಸೈಜ್ ಇದೆ.
ಅವರ ಮನೆಯಲ್ಲಿ ಎಲ್ಲ ಫರ್ನಿಚರ್ ಗೆ ಸೂಟ್ ಆಗುವಂತ ಡಿಸೈನ್ಸ್ ಎಲ್ಲ ಕೊಟ್ಟಿದ್ದೇವೆ.
ಓಕೆ,
ಇದು ಫಸ್ಟ್ ಮಾಡೆಲ್ ನಮ್ದು ಡಿಲಕ್ಸ್ ಮಾಡೆಲ್ ಬರುತ್ತೆ. ಹಾ, ಡಿಲಕ್ಸ್ ಮಾಡೆಲ್ ಫಸ್ಟ್ ಪೂರಾ ಲುಕ್ ಇದೆ, ಲುಕ್ ಪೂರಾ ರೆಫ್ರಿಜರೇಟರ್ ಟೈಪ್ ನಾವು ಮಾಡಿದ್ದೇವೆ, ಪೂರಾ ಲುಕ್ ಕಾಣಿಸ್ತಿದೆ ಇದು.
ಡಿಲಕ್ಸ್ ಮಾಡಲ್ ಏನ್ ಸರ್ ಒಂದು ರೆಫ್ರಿಜರೇಟರ್ ಕಾಣ್ತಾ ಇದೆ. ಓಕೆ, ಹೌದು.
ಓಕೆ, ಇದು ಗ್ರೈಂಡಿಂಗ್ ಚೇಂಬರ್ ಬರುತ್ತೆ ಇಲ್ಲಿ.
ಓಕೆ ಓಕೆ,
ಇದು ಗ್ರೈಂಡಿಂಗ್ ಚೇಂಬರ್. ಇಲ್ಲಿ ನಮ್ದು ಹಿಟ್ಟು ರೆಡಿ ಆಗಿ, ಹಿಟ್ಟು ಇಲ್ಲಿ ರೆಡಿ ಆಗಿ ಡೈರೆಕ್ಟ್ ಡಬ್ಬಿ ಒಳಗೆ ಚಾಲಿಸಿ ಬರುತ್ತೆ ಟೋಟಲಿ.
ಇಲ್ಲಿ ರಿಟರ್ನ್ ಆಗುತ್ತೆ. ಓಕೆ,
ಇಲ್ಲಿ ನೋಡಿ, ಇಲ್ಲಿ ಓನ್ಲಿ ಸಿಕ್ಸ್ ಪಾರ್ಟ್ ನಾವು ಜಳಗೆ ಕೊಡ್ತೇವೆ, ಜರಡಿ ಕೊಡ್ತೇವೆ.
ಜರಡಿ. Okay
ಯಾವ ಸೈಜ್ ನಿಮ್ಗೆ ಹಿಟ್ಟ ನುಚ್ಚ ರವೆ ಬೇಕಾಗತ್ತೆ ಆ ಟೈಪ್ ಎಲ್ಲ ನೀವು ಇದ್ರ ಒಳಗೆ ಹಾಕಿ ಆದ ನಂತರ ಡೈರೆಕ್ಟ್ ಮುಚ್ಚಿದ್ರೆ ಆಟೋಮೆಟಿಕ್ ಚಾಲು ಆಗುತ್ತೆ.
okay okay
machine main ಅಂದ್ರೆ ಪೂರ್ತಿ ಚೈಲ್ಡ್ ಲಾಕ್ ಸಿಸ್ಟಮ್ ಇದೆ. ಡೋರ್ ತೆಗೆದ್ರೆ ಬಂದ್ ಆಗುತ್ತೆ, ಡೋರ್ ಮುಚ್ಚನ ಚಾಲು ಆಗಿಬಿಡುತ್ತೆ.
ಓಕೆ
ಅದ್ರ ಒಳಗೆ ಪೂರ್ತಿ
okay sir, ಯಾವ್ಯಾವ ಟೈಪ್ ನ ಹಿಟ್ಟನ್ನು ಮಾಡ್ಬೋದು ಇರ್ಲಿ?
ನೋಡಿ, ಇದ್ರ ಒಳಗೆ ನಮ್ದು ಗೋಧಿ, ಜೋಳ, ಗೊಂಜಾಳ, ಅಕ್ಕಿ, ಸಕ್ಕರೆ, ರಾಗಿ, ಧನಿಯಾ ಪೌಡರ್, ಜೀರಿಯಾ ಪೌಡರ್ ಎಲ್ಲ ನಾವು ಮಾಡಬಹುದು.
ದಪ್ಪ ರವೆ, ಸಣ್ಣ ರವೆ, ಎ ಟು ಜೆಡ್ ಮಾಡ್ಬೋದು.
A to Z totally machine ಒಳಗೆ ಮಾಡಬಹುದು. ಏನಿರ್ಲಿ ಎಲ್ಲ ನಾವು ಮನಿ ಒಳಗೆ ಏನ್ ಗಿರಣಿ ಒಳಗೆ ಹೊರಗೆ ಹೋಗಿ ಬೀಸಿ ಬರ್ತೀವಿ, ಅವು ಎಲ್ಲ ಹೊರಗೆ ಹೋಗುದು ಗರಜಿಲ್ಲ. ಈಗ ಡೈರೆಕ್ಟ್ ಮನಿ ಒಳಗ ಅವ್ರಿಗೆ ಎಷ್ಟು ಬೇಕಾಗತ್ತೆ ಅಷ್ಟು ಮಾಡಬಹುದು.
ಓಕೆ, ಜರಡಿ ಕೊಡ್ತೀರಾ?
ಎಸ್ ಟೋಟಲ್ ಆರು ಪ್ರಕಾರ ನಾವು ಜರಡಿ ಕೊಡ್ತಾ ಇದ್ದೇವೆ.
ಓಕೆ, ಯಾವ ತರ ದಪ್ಪ ಸಣ್ಣ ಎಲ್ಲ ಬೇಕು ಮಾಡ್ಕೋಬಹುದು.
ಹಿಟ್ಟ ನುಚ್ಚ ಆ ಎಲ್ಲ ಎಲ್ಲ ನಾವು ಇಲ್ಲಿ ಮಾಡಬಹುದು. ಸೇಮ್ ಕನ್ಸೆಪ್ಟ್ ಇದೆ, ಒನ್ ಎಚ್ ಪಿ ಹೆಂಗಿದೆ ಅದಕ್ಕೆ ಚೇಂಬರ್ ದೊಡ್ಡದು ಬರುತ್ತೆ ಇದು.
ಓಕೆ
ಅದ ನಂತರ ಮಷಿನ್ ಆಟೋಮೆಟಿಕ್ ಕ್ಲೀನ್ ಆಗುತ್ತೆ, ನಾವು ಕ್ಲೀನ್ ಮಾಡೋದು ಅವಶ್ಯಕತೆ ಇಲ್ಲ.
ಓಕೆ
ಓಕೆ, ಈ ಡಿಸೈನ್ಸ್ ಏನಿದೆ ರೈತರಿಗೆ ಕಸ್ಟಮರ್ಗೆ ನಾವು ಏನ್ ಡಿಸೈನ್ಸ್ ಮಾಡಿ ಕೊಡ್ತೇವೆ, ಅವ್ರು ಯಾವ ಡಿಸೈನ್ಸ್ ಬೇಕಾಗತ್ತೆ ಡೈರೆಕ್ಟ್ ನಾವು ಕುರಿಯರ್ ಥ್ರೂ ನಾವು ಕಳಿಸ್ಕೊಡ್ತೇವೆ.
ಓಕೆ,
ವಿತ್ ಹೋಮ್ ಸರ್ವಿಸ್ ಮತ್ತು ಹೋಮ್ ಡೆಲಿವರಿ ನಿಮ್ಗೆ ಫ್ರೀ ಒಳಗೆ ಸಿಗುತ್ತೆ.
ಯಾವ ತರ ಹೋಗ್ತಾ ಇದೆ ಸರ್? ಯಾವ ತರ ರನ್ನಿಂಗ್ ಇದೆ ಇದ್ರದ್ದು?
ಹಾ, ಇದರದಂತ ಪೂರಾ ಕರ್ನಾಟಕ ಒಳಗೆ ಎಲ್ಲ ಕಡೆ ನಾವು ಸಪ್ಲೈ ಮಾಡ್ತಾ ಇದ್ದೇವೆ. ಈಗ ಫೈವ್ ಎಂ ಎಂ ಪೂರಾ ಈ ಟೈಪ್ ಫ್ರೀಜ್ ಟೈಪ್ ಡೋರ್ ಬರುತ್ತೆ ಇದು.
ಓಕೆ
ನಮ್ದು ಇದು ಎರಡು ಎಚ್ ಪಿ ನಮ್ದು ಮಾಡೆಲ್, ಡಿಲಕ್ಸ್ ಮಾಡೆಲ್.
ಓಕೆ, ಇದು ಗೊತ್ತಾಗ್ಲಿ ವೀಕ್ಷಕರಿಗೆ.
ಎಸ್ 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 ಇದು ವುಡನ್ ಪ್ಲೈವುಡ್ ಬಾಡಿ ಇದು ಒನ್ ಎಚ್ ಪಿ ಇದು.
Okay
ನಾವು ಸ್ಟಾರ್ಟ್ ಮಾಡ್ತೀವಿ ಈಗ. ಸ್ಟಾರ್ಟ್ ನೋಡಿ, ಅವಾಜ್ ಬರಲ್ಲ, hundred percent soundless machine ಇದೆ ನೋಡಿ.
Okay, ಮನೇಲಿ ಆರಾಮಾಗಿ ಯೂಸ್ ಮಾಡ್ಕೋಬಹುದು.
ಎಸ್ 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 ಯಾವ್ದು ಡಿಸ್ಟರ್ಬ್ ಯಾವ್ದು ಇಲ್ಲ ನೋಡಿ.
ಓಕೆ, ಹೋಗ್ತಾ ಇದೆಯಾ ಈಗ ಅಂದ್ರೆ?
ಇದು ಹೋಗ್ತಾ ಇದೆ ಕಾಳು ಡೈರೆಕ್ಟ್ ಆಟೋ ಆಟೋ ಹಿಟ್ಟು ತೋರಿಸ್ತೀವಿ ನೋಡಿ ಇಲ್ಲಿ ಸರ್.
ಓ ಹೋ ಹೋ, ಓಕೆ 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 ಓಕೆ
ಇಲ್ಲಿ ನೋಡ್ರಿ, ಪೂರ್ತಿ ಹಿಟ್ಟಾಗಿ ಬಂದು ಬಿಟ್ಟಿದೆ, ಪೂರಾ ಪೌಡರ್ ಆಗಿ, ನುಚ್ಚು ವಗೇರೆ ಏನೂ ಇಲ್ಲ ಇದ್ರ.
okay ಜರಡಿ ಒಳಗಡೆ ಏನೂ ಇಲ್ಲ, ಫುಲ್ ಫೈನ್ ಫೈನ್.
ಟೋಟಲಿ ನೋಡಿ ಹಿಟ್ಟು ಪೂರಾ ಫೈನ್ ಹಿಟ್ಟು ನೋಡಿ ಸರ್, ಪೂರಾ ಪೂರಾ ಫೈನ್ ಹಿಟ್ಟಿದೆ.
ಹೋ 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 ಹೋ, ಓಕೆ, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಜೋಳ ಹಿಟ್ಟು, ರಾಗಿ ಹಿಟ್ಟು ಯಾವುದೇ ಇರಲಿ.
ಎಸ್ ಎಸ್ ಯಾವ್ದು ಹಿಟ್ಟು ಇರ್ಲಿ. ಕಸ್ಟಮರ್ ಆದರೆ.
ಹಾಂ ಸರ್, ನಮಸ್ಕಾರ.
ನಮಸ್ಕಾರ ಸರ್, ಯಾವ ಊರು ಸರ್ ನಿಮ್ದು?
ನಮಸ್ಕಾರ ಸರ್. ಜಮಖಂಡಿ ಸರ್.
ಜಮಖಂಡಿ. ಸರ್, ಏನು ಹಿಟ್ಟಿನ ಗಿರಣಿ ಮೊದಲು ತಗೊಂಡಿದ್ರಾ ಅಥವಾ ತಗೋಬೇಕಾ?
ತೊಗೊಂಡಿವಿ ಸರ್ ಮೊದಲು.
ಎಷ್ಟು ವರ್ಷ ಆಯ್ತು ಸರ್?
ಸರ್, ಮೂರು ವರ್ಷ ಆತ.
ಮೂರು ವರ್ಷ ಆಯ್ತು. ಯಾವ್ದು ಸರ್, ಯಾವ ತರ ಇದಾಗುತ್ತೆ?
ಇದು ಚಲೋ ಐತೆ ಸರ್. ಹಿಟ್ಟು ಹಿಟ್ಟು ನುಚ್ಚ ರವೆ ಎಲ್ಲ ಮಾಡ್ತೀವಿ ಸರ್.
ಓಕೆ, ಮನೇಲೆ ತಗೊಂಡಿದ್ರಿ?
ಚಲೋ ಐತೆ ಸರ್. ಹಾಂ, ಮನೇಲಿ ತಗೊಂಡು.
ಓಕೆ.